ನಮಸ್ತೆ, welcome back to my YouTube channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀನಿ ಅಂತ ನಾನು ನೆನೆಸ್ತೀನಿ. Kiran Raj ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತ ತುಂಬಾ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಿದೆ. ಅವರದು ಆಲ್ಮೋಸ್ಟ್ ಧಾರಾವಾಹಿಗಳು ತುಂಬಾ ಹಿಟ್ಟಾಗಿದೆ ಅಂತ ಹೇಳಿ Kiran Raj ಇವರಂತೂ ಬಿಗ್ ಬಾಸ್ ಸೀಸನಿಗೆ 11ಗೆ ಬಂದೇ ಬರ್ತಾರೆ ಅಂತ ಸುದ್ದಿ ತುಂಬಾ ಹರಿದಾಡ್ತಿದೆ. ಮತ್ತು ಅದೊಂದು ಬ್ಲರ್ರಿ ಫೇಸ್ ಏನು ಬಿಗ್ ಬಾಸಲ್ಲಿ ಕಾಣ್ತಿತ್ತು ನಮಗೆ. ಸೊ ಅದರಲ್ಲಿ ಕೂಡ ನಮಗೆ ಕನ್ಫರ್ಮ್ ಆಯಿತು, ಬಿಗ್ ಬಾಸ್ ಸೀಸನ್ 11ಗೆ Kiran Raj ಇವರು ಬರ್ತಾರೆ. ಮತ್ತು ಇವ್ರದ್ದು ವಾಯ್ಸ್ ಆಗಲಿ, ಅವರು ಮಾತಾಡೋ ಸ್ಟೈಲ್ ಆಗಲಿ ತುಂಬಾ ನಾವು ಕೇಳಲಿಕ್ಕೆ ಸಿಗ್ತದೆ ಅಂತ ಹೇಳ್ಬೋದು. ತುಂಬಾ ಖುಷಿ ಆಗ್ತದೆ. ಬಟ್ ಅವರು ಬಿಗ್ ಬಾಸ್ ಸೀಸನ್ 11ಲ್ಲಿ ಕೂಡ ಹಾಗೇ ಇರ್ತಾರಾ, ಹೊರಗೆ ಇದ್ದ ಹಾಗೆ ಒಳಗೆ ಇರ್ತಾರಾ ಅಂತ ನಾವೀಗ ಕಾದು ನೋಡಬೇಕಾಗಿದೆ. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಇವರೆಲ್ಲ ಬರ್ತಾರೆ ಅಂತ ಹೇಳುವಾಗ. ಯಾಕಂದರೆ ಒಳ್ಳೆಯವರು ಬರಬೇಕು, ಯಾಕಂದರೆ ಆಗ ನಮಗೆ ಕೂಡ ತುಂಬಾ ಕಲೀಲಿಕ್ಕೆ ಕೂಡ ತುಂಬಾ ಸಿಗ್ತದೆ ಅಂತ ಹೇಳ್ಬೋದು. ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ನನಗೆ ಸಹ ಗೊತ್ತುಂಟು ನೀವೆಲ್ಲರೂ ತುಂಬಾ ಎಕ್ಸೈಟೆಡ್ ಆಗಿದ್ದೀರಾ ಅಂತ. ಪ್ಲಸ್ ಏನಂದರೆ ಅವ್ರದ್ದು ಸೀರಿಯಲ್ ಈಗ ಅಪ್ಕಮಿಂಗ್ ಸೀರಿಯಲ್ಗೆ ಅವರು ಸೈನ್ ಹಾಕಲಿಲ್ಲ, ಯಾಕಂದರೆ ಸ್ಟಾಪ್ ಮಾಡಿದ್ದಾರೆ. ರೀಸನ್ ಈಗ ಹುಡ್ಕೊಂಡು ಬರುವಾಗ ಗೊತ್ತಾಯಿತು, ಆ ಬಿಗ್ ಬಾಸ್ಗೆ ಅವರು ಅಪ್ಲೈ ಅಂದರೆ ಬಿಗ್ ಬಾಸ್ ಅವರನ್ನು Approach ಮಾಡಿತ್ತು. ಸೊ ಬಿಗ್ ಬಾಸ್ ಸೀಸನ್ 11ಗೆ ಅವರು ಬರ್ತಾರೆ ಅಂತ ಮತ್ತೆ ನಮಗೆ ಫ್ಲ್ಯಾಶ್ ಆದದ್ದು. ಯಾಕಂದರೆ ಇಲ್ಲದಿದ್ದರೆ ಅವ್ರದ್ದು ಕನ್ನಡತಿ ಆದಮೇಲೆ ಆಲ್ಮೋಸ್ಟ್ ಒಂದು 2-3 ಸೀರಿಯಲ್ ಆದರೂ ಬರಲೇಬೇಕು. ಯಾಕಂದರೆ ಅವ್ರದ್ದು ಆ್ಯಕ್ಟಿಂಗ್ ಅಷ್ಟು, ಆ್ಯಕ್ಟಿಂಗ್ ಸ್ಕಿಲ್ ಕೂಡ ಒಳ್ಳೆ ಉಂಟು, ಆ್ಯಕ್ಟಿಂಗ್ ಕೂಡ ಒಳ್ಳೆ ಉಂಟು. ಪ್ಲಸ್ ಕನ್ನಡತಿ ಅಂತ ಹೇಳುವಾಗ ನಮಗೆ ಅದು ಲಾಸ್ಟ್ ಆಗುವಾಗ ಸಹ ನಮಗೆ ಬೇಜಾರಾಗ್ತಿತ್ತು. ಹಾಗೆ ಅಂದರೆ ಸೀರಿಯಲ್ ಅಂದರೆ ಹಾಗೆ ಇರಬೇಕು ಅಂತ ತೋರಿಸಿ ಕೊಟ್ಟದ್ದೇ ಕನ್ನಡತಿ ಅಂತ ಹೇಳ್ಬೋದು. ಯಾಕಂದರೆ ಇಷ್ಟು ಸೀರಿಯಲ್ ಏನಿದೆ ನೋಡಿ ಗೈಸ್, ನಾನು ಸೀರಿಯಸ್ಲಿ ಹೇಳ್ತೀನಿ, 3 ವರ್ಷ 4 ವರ್ಷ ಹೀಗೆ ರಬ್ಬರ್ ಥರ ಒಯ್ದುಕೊಂಡು ಹೋಗ್ತಾರೆ. ಆದರೆ ಒಂದು ಅಂದರೆ ಒಂದು ಒಯ್ದುಕೊಂಡು ಹೋಗೋದು ಅಂದರೆ ಲಾಸ್ಟ್ ತನಕ ನಮಗೆ ಎಂಟರ್ಟೈನ್ಮೆಂಟ್ ಅಂತ ಫೀಲ್ ಆದದ್ದು ಕನ್ನಡತಿ ಮಾತ್ರ. ಇಲ್ಲದಿದ್ದರೆ ಅವರೆಂತ ಮಾಡ್ತಾರೆ ಗೊತ್ತುಂಟ, ಲಾಸ್ಟ್ ತನಕ ಒಯ್ದುಕೊಂಡು ಹೋಗ್ತಾರೆ. ಒಂದೊಂದು ಸೀರಿಯಲ್ ಉಂಟು 3 ವರ್ಷದ ಸಕ್ಸಸ್, ಆ್ಯಕ್ಚುಲಿ ಸಕ್ಸಸ್ ಅವರು ಒಯ್ದುಕೊಂಡು ಹೋಗೋದು. ಆ್ಯಕ್ಚುಲಿ ಎಂತ ಗೊತ್ತುಂಟ ಗೈಸ್, ಪರ್ಫೆಕ್ಟ್ ಆಗಿದ್ದರೆ 1 ವರ್ಷ ಇರಬೇಕು ಯಾವುದು ಸೀರಿಯಲ್ ಸಹ. ನೆಕ್ಸ್ಟ್ ಅವ್ರು ಬೇಕಾದ್ರೂ ಮಾಡಲಿ. ಯಾಕಂದರೆ ನಮಗೆ ಕೂಡ ಮೈಂಡಲ್ಲಿ ಗಿರ್ಗಿಟ್ಲ ತಿರುಗ್ತಾನೇ ಇರ್ತದೆ, ಮತ್ತು ಟೆನ್ಷನ್ ಇನ್ನಷ್ಟು ಜಾಸ್ತಿ ಆಗ್ತದೆ ಅಂತ ಹೇಳ್ಬೋದು. ಬಟ್ ಕನ್ನಡತಿ ಧಾರಾವಾಹಿ ನಮಗೆ ತೋರಿಸಿಕೊಟ್ಟದೇನೆಂದರೆ ಅವರದು ಸ್ಟಾರ್ಟಿಂಗ್ ಕೂಡ ಪರ್ಫೆಕ್ಟ್ ಇತ್ತು, ಎಂಡಿಂಗ್ ಕೂಡ ತುಂಬ ಜನ ಇದ್ದೆ, ಅಂದರೆ ಎಲ್ಲ ಜನರು ಅದನ್ನು ನೋಡ್ತಾ ಇದ್ದೇ ಅದನ್ನು ಎಂಡ್ ಮಾಡಿದ್ದು ಅಂತ ಹೇಳ್ಬೋದು. ಸೊ ಇದಕ್ಕೆ ಮುಖ್ಯ ಕಾರಣ ಇಬ್ಬರಿದ್ದಾರೆ, ಒಂದು ಆ್ಯಕ್ಟರ್ ಮತ್ತು ನಮ್ಮ ಹೀರೋಯಿನ್ ಮತ್ತು ಡೈರೆಕ್ಟರ್ ಏನಿದ್ದಾರೆ ಅವರು. ಸೊ ಈಗ ಅದರಲ್ಲಿ Kiran Raj ಅವರು ಬರ್ತಾರೆ ಅಂತ ಹೇಳೋದು ಇನ್ನಷ್ಟು ಖುಷಿ ಆಗ್ತುಂಟು ಅಂತ ಹೇಳ್ತೀನಿ ನಾನು. ನೋಡುವ ಹೇಗಿರ್ತದೆ ಅಂತ ಗೈಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿದ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.